ಮೈತ್ರೇಯ ಪರಿಪಪ್ರಚ್ಛ ಕೃತಪೂರ್ವಾತ್ಮಿಕ ಕ್ರಿಯಂ. ಎಂಟನೆಯ ಅಧ್ಯಾಯ ಮುಗಿದು ಒಂಬತ್ತನೆಯ ಅಧ್ಯಾಯದಲ್ಲಿ ಸುರರು ಹಾಲುಗಡಲನ್ನ ಕರೆದರು ಅನ್ನುವ ಅಂಶವನ್ನ ಹೇಳ್ತಾ ಇದ್ದಾರೆ. ಲಕ್ಷ್ಮಿಯ ಅವತಾರದ ಕಥೆಯನ್ನ ನಾನು ನಿಮಗೆ ಅಂದ್ರೆ ನಾರಾಯಣನಿಗೆ ಹೇಗೆ ಜೊತೆಯಾಗಿದ್ದಾಳೆ ಅನ್ನೋದನ್ನ ಕೆಲವು ತಿಳಿಸಿದೆ, ಇನ್ನು ಕೆಲವು ಹೇಳಲಿಕ್ಕಿದೆ. ದುರ್ವಾಸರು ರುದ್ರದೇವನ ಅವತಾರವಾಗಿ ಇಂದ್ರನಿಗೆ ಕೊಟ್ಟ ಶಾಪದಂತೆ ಸಂಪತ್ತಿನ ಮದದಿಂದ ಭಗವನ್ ನಿರ್ಮಾಲ್ಯವನ್ನ ತಿರಸ್ಕರಿಸಿದ ಪರಿಣಾಮವಾಗಿ ಸಂಪತ್ತೆಲ್ಲವೂ ನಷ್ಟವಾಗಲಿ ಅಂತ ಹೇಳಿದ ಸಂಗತಿಯಿಂದ ನಿನ್ನಲ್ಲಿ ಎಲ್ಲ ಕಳೆದು ಹೋಗಲಿ ಅಂತ ಶಪಿಸಿದ್ದ. ಹಲವು ರೀತಿಯಿಂದ ಸಮಾಧಾನ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ. ಮಹೇಂದ್ರೋ ವಾರಣ ಸ್ಕಂದಾದವತೀರ್ಯತ್ವರಾನ್ವಿತ ಪ್ರಸಾದಯಾಮಾಸ ಮುನಿಂ ದುರ್ವಾಸಸಂ ಅಕಲ್ಮಷಂ. ದುರ್ವಾಸರನ್ನ ಸಂತೈಸಿದ, ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ. ಆದ್ರೆ ಮುನಿ ಹೇಳ್ತಾನೆ, ನನಗೆ ಸ್ವಲ್ಪವೂ ದಯೆ ಇಲ್ಲ. ನಾಹಂ ಕೃಪಾಳ ಹೃದಯೋ ನ ಚ ಮಾಂ ಭಜತೆ ಕ್ಷಮ ಅನ್ಯೇತೆ ಮುನಯ ಶಕ್ರ ದುರ್ವಾಸಸಂ ಅವೈಹಿ ಮಾಂ. ಬೇರೆ ಮುನಿಗಳಂತಲ್ಲಪ್ಪ, ನನ್ನ ಹೆಸರು ದುರ್ವಾಸ, ನೆನ್ಪಿರ್ಲಿ. ವಸಿಷ್ಠಾಧ್ಯೈದಯಾಸಾರೈಹಿ ಸ್ತೋತ್ರಂ ಕುರುವದ್ಭಿರುಚ್ಚಕೈ ಗರ್ವಂ ಗತೋಸಿ ಯೇನೈವ ಮಮಾಪ್ಯದ್ಯಾವಮನ್ಯಸೇ. ವಸಿಷ್ಠಾದಿಗಳು ನಿನ್ನನ್ನ ಉಧೋ ಉಧೋ ಅಂತ ಹೊಗಳ್ತಾರಲ್ಲ, ಇದೇ ನಿನ್ನ ಈ ರೀತಿಯಾದ ಪೆದ್ದುತನಕ್ಕೆ ಕಾರಣ. ನನ್ನನ್ನು ಅವಮಾನಿಸುವಷ್ಟು ನಿನಗೆ ಸಾಹಸ ಬಂತಲ್ವಾ, ದುಡುಕುತನ ಬಂತಲ್ವಾ? ನೋಡು. ಜ್ವಲಜ್ಜಟಾಕಲಾಪಸ್ಯ ಭ್ರುಕುಟಿ ಕುಟಿಲಂ ಮುಖಂ ನಿರೀಕ್ಷಕಸ್ತ್ರಿಭುವನೆ ಮಮ ಯೋ ನಗತೋ ಭಯಂ.
ದುರ್ವಾಸನ ಬೆಂಕಿ ಕಾರುವಂತಹ ಜಟ, ಗಂಟಿಕ್ಕಿದ ಹುಬ್ಬೋ, ಕೋಪದಿಂದ ಥರಥರಿಸುವಂತಹ ಮುಖವನ್ನ ಕಂಡೂ ಕೂಡ ಬೆದರದವನಾರಿರುವನು ಈ ಮೂ ಜಗದೊಳಗೆ. ಇಂದ್ರ, ಇನ್ನೇನು ಮಾತಾಡಬೇಡ. ನಾಹಂ ಕ್ಷಮಿಷ್ಯೆ ಬಹುನಾ ಕಿಮುಕ್ತೇನ ಶತಕ್ರತೋ ವಿಳಂಬಾನಾಮಾಂ ಭೂಯಃ ಕರೋಷ್ಯನುನಯಾತ್ಮಿಕಾಂ. ನಿನ್ನ ಈ ಸಮಾಧಾನದ ನಾಟಕಗಳಿಗೆ ನಾನು ತಗ್ಗುವವನಲ್ಲ, ನಿನ್ನನ್ನು ಯಾವ ಕಾರಣಕ್ಕೂ ಕ್ಷಮಿಸುವುದಕ್ಕೆ ಸಾಧ್ಯ ಇಲ್ಲ ಅಂತ ಹೀಗೆ ಹೇಳಿ ಪರಾಶರರು ಮತ್ತೆ ಕಥೆಯನ್ನು ಮುಂದುವರಿಸ್ತಾರೆ. ಪರಾಶರ ಉವಾಚ 24ನೇ ಶ್ಲೋಕ. ಇತ್ಯುಕ್ತ್ವಾ ಪ್ರಯೋ ವಿಪ್ರೋ ದೇವರಾಜೋಪಿ ತಂ ಪುನಃ ಆರುಹ್ಯೈರಾವತಂ ನಾಗಂ ಪ್ರಯಯಾಮರಾವತೀಂ. ಹೀಗೆ ಹೇಳಿ ದುರ್ವಾಸರು ಅಲ್ಲಿಂದ ಹೊರಟು ಹೋದ್ರು. ಇಂದ್ರನು ಕೂಡ ಪಾಪ ಸಪ್ಪೆಯಾದ, ಐರಾವತವನ್ನೇರಿ ಅಮರಾವತಿಗೆ ಹೋದ. ತತಃ ಪ್ರವರ್ತಿನಿ ಶ್ರೀಕಂ ಸಶಕ್ರಂ ಭುವನತ್ರಯಂ ಮೈತ್ರೇಯಾಸೀತ್ ಅಪಧ್ವಸ್ತ ಸಂಕ್ಷೀಣೌಷಧಿ ವಿರುಧಂ. ಮೈತ್ರೇಯರೇ, ಅವತ್ತಿನಿಂದ ಏನಾಯಿತು? ಮೂರು ಲೋಕದಲ್ಲಿಯೂ ಕೂಡ ಇಂದ್ರನ ಆಸಕ್ತಿ ಕಮ್ಮಿ ಆಯಿತು, ಸಂಪತ್ತು ಕೂಡ ಜಾರಿ ಹೋಯಿತು. ಎಲ್ಲಿವರೆಗೆ ಅಂದ್ರೆ ಸಂಪತ್ತು ಅಂದ್ರೆ ದುಡ್ಡಲ್ಲ ರೀ, ಗಿಡ ಬಳ್ಳಿ ಮರ ಹೂ ಹಣ್ಣು ಕೂಡ ಬಿಡುವುದನ್ನೇ ಮರೆತು ಬಿಟ್ಟು ಬೋಳು ಬೋಳಾಗಿ ಬೆಳಿಲಿಕ್ಕೆ ಶುರುವಾಯಿತು. ಅದೇ ನಿಜವಾದ ಸಂಪತ್ತು. ಅದು ಚೆನ್ನಾಗಿ ಹೂ ಹಣ್ಣು ಬಿಡ್ತಾ ಇದೆ ಅಂದ್ರೆ ಹೊರಗಿನ ದುಡ್ಡಿಲ್ಲದೆ ಇದ್ರೂ ಆಗ ಬದುಕು ನಡೀತಿತ್ತು. ದುಡ್ಡೇ ಇಲ್ಲದೆ ಬದುಕಿದ್ದವರೇ ದೊಡ್ಡ ಹಿಂದಿನ ಸಿರಿವಂತರಾಗಿದ್ರು. ಆದ್ರೆ ಇಲ್ಲಿ ಶಾಪಗ್ರಸ್ತವಾದ ಮರಗಿಡಗಳೂ ಕೂಡ ಶಾಪಗ್ರಸ್ತವಾದವುಗಳು ಶಾಪಗ್ರಸ್ತವಾಗಿದೆಯೋ ಎನ್ನುವಂತೆ ಹೂ ಹಣ್ಣು ಬಿಡುವುದನ್ನೇ ಮರ್ತು ಬಿಟ್ಟು. ನಯಜ್ಞಾಃ ಸಂಪ್ರವರ್ತಂತೆ ನ ತಪಸ್ಯಂತಿ ತಾಪಸಾ ನ ಚ ದಾನಾದಿ ಧರ್ಮೇಶು ಮನಶ್ಚಕ್ರೇ ತದಾ ಜನ. ಒಟ್ಟು ಯಾಗ ಇಲ್ಲ, ಮುನಿಗಳಿಗೆ ತಪಸ್ ಮಾಡ್ಲಿಕ್ಕೆ ಮನ್ಸಾಗ್ಲಿಲ್ಲ, ಜನರಿಗೆ ದಾನ ಧರ್ಮದಲ್ಲಿ ಇಷ್ಟ ಇಲ್ಲ, ಲೋಕ ನಿಸ್ಸತ್ವವಾಗಿ ದುರ್ಬಲವಾಯಿತು. ನಿಸ್ಸತ್ವ ಸಕಲಾ ಲೋಕಾಃ ಲೋಭಾದ್ಯುಪಹತೇಂದ್ರಿಯಾಃ ಸ್ವಲ್ಪೇಪಿ ಹಿ ಬಭೂವುಸ್ತೆ ಸಾಭಿಲಾಷಾ ದ್ವಿಜೋತ್ತಮ. ದುರ್ಬಲತೆ ಎಷ್ಟಾಯ್ತು ಅಂದ್ರೆ ತಮ್ಮದ್ರಲ್ಲಿ ಆಸೆ, ಇನ್ನೊಬ್ಬರದ್ರಲ್ಲಿ ಕಂಡ್ರೆ ಕಿಚ್ಚು. ತಮ್ಮದ್ರಲ್ಲಿ ಇದು ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕು, ಇನ್ಯಾರಿಗೋ ಒಬ್ಬನಿಗೆ ಬೇಕು ಅನ್ನೋದು ಸಿಕ್ಕಿತು ಅಂತ ಗೊತ್ತಾಯ್ತಾ, ಹೊಟ್ಟೆ ಉರಿ. ಯಾವತ್ತು ಇನ್ನೊಬ್ಬರ ವಿಷಯದಲ್ಲಿ ಹೊಟ್ಟೆ ಉರಿ ಪಡ್ಕೊಳ್ತಾರೋ ಅದು ಆ ವಿಷಯದಲ್ಲಿ ನಾವು ಮತ್ತೆ ಮತ್ತೆ ಸೋಲ್ತಾನೇ ಹೋಗ್ತೇವೆ. ಹಾಗಾಗಿ ಜನಗಳೇ ತಮ್ಮ ಸಂಪತ್ತಿನ ಕೆಡುವಿಕೆಗೆ ಕಾರಣರಾದ್ರು. ಅದು ಎಷ್ಟಾಯ್ತು ಅಂದ್ರೆ, ನಿಶ್ರೀಕಾಣಾಂ ಕುತಃ ಸತ್ವಂ ವಿನಾತೇನ ಗುಣಾಕುತಃ ಯತಃ ಸತ್ವಂ ತಥೋ ಲಕ್ಷ್ಮೀ ಸತ್ವಂ ಭೂತ್ಯನುಕಾರಿ ಚ ಅನುಕಾರಿ ಚ. ಸತ್ವ ಎಲ್ಲಿ ತನಕ ಇರುತ್ತೋ, ಅಂದ್ರೆ ಸತ್ವ ಅಂದ್ರೆ ಯಾವುದು? ಮನುಷ್ಯನಲ್ಲಿ ಒಳ್ಳೆಯತನ, ಸಾತ್ವಿಕತೆ ಅನ್ನೋದು ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ಲಕ್ಷ್ಮಿ ಇರ್ತಾಳೆ. ಸಾತ್ವಿಕತೆ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ಅವನಲ್ಲಿ ಎಲ್ಲ ತರದ ಭೂತಿ ಬೆಳವಣಿಗೆಗಳು ಇರ್ತವೆ. ಆ ಬೆಳವಣಿಗೆಗಳು ಅದು ಒಂಥರ ಸಾಪೇಕ್ಷ. ಒಳ್ಳೆಯ ಸಂಪತ್ತು ಈ ಭೌತಿಕವಾದ ಬೆಳವಣಿಗೆಗಳಿದ್ದಾಗ ಸತ್ವ ಹಾಗೆ ಉಳಿಯತ್ತೆ. ಆ ಭೌತಿಕತೆಯ ಅಂದ್ರೆ ಇದು ಮಧ್ಯಮ ವರ್ಗದವರ ಕಥೆ. ಉತ್ತಮರು ಯಾವತ್ತೂ ಕೂಡ ಅವರಲ್ಲಿ ಗುಣ ಅನ್ನೋದು ಸಂಪತ್ತಿದ್ರೆ ಮಾತ್ರ ಇರುವುದು, ಸಂಪತ್ತಿಲ್ಲದೆ ಇದ್ರೆ ಇಲ್ಲದೆ ಇರುವುದು ಅನ್ನೋ ಸ್ಥಿತಿ ಇಲ್ಲ. ನಿಶ್ರೀಕಾಣಂ ಕುತ ಸತ್ವಂ, ಹೊರಗಿನ ಸಂಪತ್ತೇ ಇಲ್ಲ ಅಂತ ಆದಾಗ ಒಳ್ಳೆತನ ಎಲ್ಲಿ ಉಳಿಯತ್ತೆ? ವಿನಾತೇನ ಗುಣ ಕುತಃ, ಸಂಪತ್ತೇ ಇಲ್ಲ ಅಂದ್ಮೇಲೆ ಗುಣಗಳು ಎಲ್ಲಿಂದ ಬೆಳಿಬೇಕು, ಎಲ್ಲಿಂದ ಅದು ಪ್ರಕಟಗೊಳ್ಬೇಕು ಅನ್ನುವ ಸ್ಥಿತಿ ಲೋಕದಲ್ಲಿ ಇತ್ತು. ಬಲಶೌರ್ಯಾದ್ಯಭಾವಶ್ಚ ಪುರುಷಾಣಾಂ ಗುಣೈರ್ವಿನಾ ಲಂಘನೀಯ ಸಮಸ್ತಸ್ಯ ಬಲಶೌರ್ಯ ವಿವರ್ಜಿತ ಭವತ್ಯಪದ್ವಸ್ತಮಲಃ ಭವತ್ಯಪದ್ವಸ್ತಮತಿಃ ಲಂಘಿತಃ ಪ್ರಥಿತಃ ಪುಮಾನ್. ತೋಳಿನ ಬಲ, ಕಾರ್ಯ ಚಾಕಚಕ್ಯತೆ ಇವೆಲ್ಲ ಜನರಲ್ಲಿ ಮರ್ತೇ ಹೋಯ್ತು. ಇದೆಲ್ಲ ಇಲ್ಲ ಅಂತ ಆಯ್ತು. ಗುಣ ಇಲ್ಲ, ಬಲ ಇಲ್ಲ, ಶೌರ್ಯ ಇಲ್ಲ. ಬಲಹೀನರಾದವರನ್ನ ಎಲ್ಲರೂ ದಾಳಿ ಮಾಡುವವರೇ. ಲಂಘನೀಯ ಸಮಸ್ತಸ್ಯ ಬಲಶೌರ್ಯ ವಿವರ್ಜಿತ. ಅವನಲ್ಲಿ ಬಲ ಇಲ್ವಾ, ಅವನ ಆಸ್ತಿ ಒಳಗಾಕು, ಅವನ ಅಧಿಕಾರವನ್ನ ಸೆಳೆದುಕೋ. ದುರ್ಬಲ ಅಂತ ಆದ್ರೆ ಸರಿ, ಅವನ ಮೇಲೆ ಆಕ್ರಮಣ. ಇದು ನಡಿಲಿಕ್ಕೆ ಒಂಥರ ಇಡೀ ಜಗತ್ತೇ ಸಾಕ್ಷಿಯಾಗಿ ನಿಂತಿತು. ಇನ್ನೊಬ್ಬರ ಆಕ್ರಮಣಕ್ಕೆ ಬಲಿಯಾದವನು ಅವನಿಗೂ ಕೋಪ ಬರುತ್ತೆ. ನಾನ್ ಸುಮ್ಮನೆ ಇದ್ರೆ ಎಲ್ಲರೂ ನನ್ನನ್ನೇ ಬಗ್ಗು ಬಡೀತಾರೆ, ಹಾಗಾಗಿ ನಾನು ಕೂಡ ಪ್ರತ್ಯುತ್ತರ ಕೊಡಬೇಕು ಅಂತ ಅವನು ಕೂಡ ತೀವ್ರಗಾಮಿಯಾಗಿ ತನ್ನನ್ನ ನಿಗ್ರಹಿಸ್ಲಿಕ್ಕೆ ಬರುವವರ ಮೇಲೆ ಪ್ರತಿ ಆಕ್ರಮಣವನ್ನು ಮಾಡಿ ತನ್ನ ಸೇಡನ್ನ ತೀರಿಸಿಕೊಳ್ತಾನೆ. ಹೀಗೆ ಲೋಕವೆಲ್ಲ ದುರ್ಗುಣಗಳದ್ದೇ ಸಾಮ್ರಾಜ್ಯ.
ದುಷ್ಟರದೇ ಮೇಲುಗೈ. ಸಮಯ ಕಾಯ್ತಾ ಇದ್ರು ದೈತ್ಯರು, ದಾನವರು, ದೇವ ಎಲ್ಲ ದುಷ್ಟರು, ರಾಕ್ಷಸರೆಲ್ಲ. ಇದ್ದಕ್ಕಿದ್ದ ಹಾಗೆ ಜನರಲ್ಲಿ ಯಾವಾಗ ಪರಸ್ಪರ ವೈಷಮ್ಯ ಬೆಳೆಯಿತೋ, ಯಜ್ಞ ಯಾಗಾದಿಗಳು ನಿಂತು ಹೋದ್ವು, ಸಾತ್ವಿಕತೆ ಅನ್ನೋದು ಮರೆಯಾಯಿತೋ, ಸಂಪತ್ತಿನ ನಿಜವಾದ ಸ್ವರೂಪ ಏನು ಅಂತ ಮರೆತು ಕಾಯಿನು ಅಥವಾ ಆ ಕಾಲದಲ್ಲಿ ದುಡ್ಡು ಅಂತ ಯಾವುದು ಹೊರಗಿನ ವಸ್ತುಗಳಿದ್ವು ಅದರ ಬೆನ್ನಿಗೆ ಬಿದ್ರೋ, ಆವಾಗ ದೈತ್ಯರಿಗೆ ಸುಲಭ ಆಯಿತು ಅವರನ್ನ ತಮ್ಮ ವಶಕ್ಕೆ ತಂದ್ಕೊಳ್ಳಿಕ್ಕೆ. ದೇವತೆಗಳ ಮೇಲೆ ಏರಿ ಬಂದ್ರು. ಏವಮತ್ಯಂತ ನಿಶ್ರೀಕೆ ತ್ರೈಲೋಕ್ಯೆ ಸತ್ವವರ್ಜಿತೆ ದೇವಾನ್ ಪ್ರತಿ ಬಲೋದ್ಯೋಗಂ ಚಕ್ರುರ್ದೈತೇಯ ದಾನವಾಃ. ದೈತ್ಯರು ದಾನವರು ಎಲ್ಲರೂ ಕೂಡ ದೇವತೆಗಳ ಮೇಲೆ ಬಲೋದ್ಯೋಗಂ, ತಮ್ಮ ಸೈನ್ಯದ ಬಲವನ್ನ ಏರಿಸಿದ್ರು. ಯಾವಾಗ ಸಂಪತ್ತು ನಾಶವಾಗುತ್ತೋ ಆಗ ಮೂರು ಲೋಕದಲ್ಲಿಯೂ ಕೂಡ ಅದರ ಸತ್ವ ನಾಶವಾಗ್ತಾ ಹೋಗುತ್ತೆ. ಲೋಕಾಭಿಭೂತಾನಿ ಶ್ರೀಕಾ ದೈತ್ಯ ಸತ್ವವರ್ಜಿತ ಶ್ರಿಯಾವಿಹೀನೈಹಿ ನಿಸ್ಸತ್ವೈಹಿ ದೈವೈಶ್ಚಕ್ರುರ್ ತತೋರಣಂ. ಸಮಯ ಕಾಯ್ತಾ ಇದ್ರಲ್ವಾ, ಎಲ್ಲ ಒಟ್ಟಿಗೆ ದೇವತೆಗಳ ಮೇಲೆ ಏರಿ ಬಂದ್ರು. ನಿಸ್ಸತ್ವರಾಗಿದ್ದರಿಂದಾಗಿ ದೇವತೆಗಳು ದೈತ್ಯರೊಡನೆ ಹೋರಾಡ್ಲಿಕ್ಕಾಗ್ಲಿಲ್ಲ, ಸೋತ್ರು. ಆಗ ವಿಜಿತಾಹ ತ್ರಿದಶಾ ದೈತ್ಯೈಹಿ, ದೇವತೆಗಳೆಲ್ಲರೂ ಕೂಡ ದೈತ್ಯರಿಂದ ಸೋತರು. ಇಂದ್ರಾದ್ಯ ಶರಣಂ ಯಯು, ಇಂದ್ರಾದಿಗಳೆಲ್ಲರೂ ಕೂಡ ತಲೆ ತಗ್ಗಿಸಿ ಓಡಿ ನಾಲ್ಮಗನಾದಂತಹ ಚತುರ್ಮುಖನಲ್ಲಿ, ಬ್ರಹ್ಮದೇವನಲ್ಲಿ ತಾವು ಶರಣಾದ್ರು, ತಮ್ಮನ್ನು ಒಪ್ಪಿಸಿಕೊಂಡ್ರು. ಪಿತಾಮಹಂ ಮಹಾಭಾಗಂ ಹುತಾಶನ ಪುರೋಗಮಾ. ಇಂದ್ರ ಮಾತ್ರ ಅಲ್ಲ, ಅಗ್ನಿಯ ತನಕದ ಎಲ್ಲ ದೇವತೆಗಳು ಕೂಡ ಅಲ್ಲಿ ಆ ಕಾರ್ಯವನ್ನ ಗಮನಿಸಿದ್ರು, ಏನಾಗ್ತಾ ಇದೆ ಅಂತ. ಲೋಭಾಭಿಭೂತ ನಿಶ್ರೀಕಾ, ಲೋಭದ ಬೆನ್ನ ಹಿಂದೆ ಬಿದ್ದವರು, ಸಂಪತ್ತಿನ ಬೆನ್ನ ಹಿಂದೆ ಬಿದ್ದವರು, ಇನ್ನಷ್ಟು ಶ್ರೀಯನ್ನ ಸಂಪಾದಿಸಬೇಕು ಅಂತ ಬಯಸಿ ಇದ್ದಂತಹ ದೈತ್ಯರು, ಮೊದಲೇ ಅವರಲ್ಲಿ ಗುಣಗಳಿಲ್ಲ, ಕ್ರೌರ್ಯ ತುಂಬಿ ತುಳುಕ್ತಾ ಇದೆ, ಕಾಂತಿ, ಇನ್ನೊಬ್ಬರಲ್ಲಿ ದಯೆ, ಸಮಾನ ಬುದ್ಧಿ, ಪಾಪ ಅನ್ನುವ ಕರುಣೆ, ಇದ್ಯಾವುದು ಇಲ್ಲದ ನಿಸ್ಸತ್ವರಾದವರು ನಿರ್ಬಲ ಕ್ರತುತೋ ರಣಂ, ರಣದಲ್ಲಿ ಅವರೆಲ್ಲರನ್ನು ಕೂಡ ದೇವತೆಗಳನ್ನ ರಾಕ್ಷಸರು ಓಡಿಸಿದ್ರು, ಒಂದು ಕಡೆ ಇಲ್ಲಿಕ್ಕೆ ಬಿಡ್ಲಿಲ್ಲ. ಯಥಾವತ್ ಕಥಿತೋ ದೇವೈಃ ಬ್ರಹ್ಮ ಪ್ರಾಹ ತತಃ ಸುರಾನ್ ಪರಾವರೇಶಂ ಶರಣಂ ರಜಧ್ವಮ ಅಸುರಾರ್ಧನಂ.
ದೈತ್ಯರ ಜೊತೆಗೆ ಹೋರಾಡ್ಲಿಕ್ಕಾಗದೆ ಸೋತು ಓಡಿದ್ರು. ಆಗ ಅಗ್ನಿ ಮೊದಲಾದ ದೇವತೆಗಳು ಬ್ರಹ್ಮದೇವರಿಗೆ ಶರಣಾಗಿ ಬಂದರು. ದೇವತೆಗಳ ದೂರು ಮುಟ್ಟಿತು ಚತುರ್ಮುಖನಿಗೆ. ಅಸುರಾರಿಯಾದಂತಹ ನಾರಾಯಣನನ್ನು ಶರಣು ಹೋಗಿ, ಅವನೇ ನಮ್ಮೆಲ್ಲರಿಗೂ ಒಡೆಯ, ಅವನಿಂದಲೇ ಈ ಜಗತ್ತು ಉತ್ಪತ್ತಿಯಾಗುತ್ತೆ, ಅವನಿಂದಲೇ ಈ ಜಗತ್ತಿನ ಯಥಾಸ್ಥಿತಿ ಕಾಯ್ದುಕೊಳ್ಳುತ್ತೆ, ಅವನಿಂದಲೇ ಅದು ಕೊನೆಗೊಳ್ಳುವಾಗ ಉಪಸಂಹಾರವೂ ಆಗುತ್ತೆ. ಅದರಿಂದಾಗಿ ಎಲ್ಲ ಅವನ ಲೀಲೆ. ನಾನು ಯೋಚನೆ ಮಾಡ್ತೇನೆ, ನನ್ನ ಸ್ವಾಮಿಯಾದ ನಾರಾಯಣನಿಗೆ ಎಂದೂ ಸೋಲಿಲ್ಲ. ನಿತ್ಯತತ್ವನಾದ ಪ್ರಕೃತಿ ಪುರುಷನಾದ ಅವನೇ ಈ ಜಗತ್ತಿನ ಎಲ್ಲ ಸೃಷ್ಟಿಯ ಮೂಲ ಅಚ್ಚರಿ. ಶರಣಾದವರನ್ನ ಕಾಯುವುದೇ ಅವನ ದೀಕ್ಷೆ. ಅವನು ನಿಮಗೆ ಶ್ರೇಯಸ್ಸನ್ನು ಉಂಟು ಮಾಡ್ತಾನೆ ಅಂತ ಚತುರ್ಮುಖ ಪರಮಾತ್ಮನನ್ನ ತಾನೂ ಕೂಡ ಈ ಸಮಸ್ಯೆಗಳಿಂದ ಪಾರು ಮಾಡುವಂತ ಚತುರ್ಮುಖನೂ ಕೂಡ ಭಗವಂತನಲ್ಲಿ ಬೇಡಿಕೊಳ್ಳುವಂತಾಯಿತು. ಹಾಲುಗಡಲ ಬಳಿಗೆ ಬಂದಾಗ ಎಲ್ಲ ದೇವತೆಗಳ ಒಡನೆ ಅದೇ ನದಿ ಸಮುದ್ರದ ತೀರದಲ್ಲಿ ಸ್ತೋತ್ರ ಮಾಡ್ಲಿಕ್ಕೆ ಶುರು ಮಾಡಿದರು. ಚತುರ್ಮುಖ ಸ್ತೋತ್ರ ಮಾಡ್ತಾನೆ. ಏನು ಸ್ತೋತ್ರ ಮಾಡ್ದ ಅನ್ನೋದನ್ನ ನಾಳೆಯ ಚಿಂತನೆಯಲ್ಲಿ ನಾವು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧ್ಯ ಆತ್ಮನಾವಾನುಸುತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.